ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು swift vdi ಗಾಡಿ, ಒಂದು 2009ರದು, ಒಂದು ಯಾರಾದರೂ ಕಡಿಮೆ ಬಜೆಟಲ್ಲಿ ಸ್ವಿಫ್ಟ್ ಗಾಡಿ ನೋಡ್ತಾ ಇದ್ದರೆ ಒಂದು ಡೀಸೆಲ್ ಗಾಡಿ ಸೇಲಿಗೆ ಬಂದಿದೆ ನೋಡಿ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ಕಾಂಟ್ಯಾಕ್ಟ್ ನಂಬರು ಸಿಗುತ್ತೆ, ನೀವು ಡೈರೆಕ್ಟಾಗಿ ಓನರು ಸಹ ಕರೆ ಮಾಡ್ಬೋದು ವೀಕ್ಷಕರೇ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ವೀಕ್ಷಕರೇ, ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾ ಇದ್ದರೆ ವಿಡಿಯೋನ, ನೀವು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಯಾವುದೇ ವಿಡಿಯೋ ನಾವು ಅಪ್ಲೋಡ್ ಮಾಡಿದರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ನಿಮ್ಮದು ಯಾವ್ದಾದ್ರು ಗಾಡಿನೂ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅನಿಸಿದರೆ ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಆಗಿರಲಿ, ಆ ಗಾಡಿದು ಫೋಟೋಸು ಮತ್ತು ಡೀಟೇಲ್ಸು ಅದು ಸೇಲಿಗಿದ್ದರೆ ಮಾತ್ರ ನೀವು ವಾಟ್ಸಪ್ಪಲ್ಲಿ, ಅಂದರೆ ಈ ಕಾಣಿಸ್ತಿಲ್ಲ ಸ್ಕ್ರೀನ್ ಮೇಲೆ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಡೀಟೇಲ್ಸು ಕಳಿಸಿದರೆ ಸಾಕು ವೀಕ್ಷಕರೇ. ಈ ನೀವು ಮತ್ತೆ ಇದನ್ನ ಓನರ್ ನಂಬರ್ ಅಂದ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡು ಕಾಲ್ ಮಾಡೋಕೆ ಹೋಗಬೇಡಿ. ಇದು ಓನರ್ ನಂಬರ್ ಆಗಿರೋದಿಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಇರುತ್ತೆ ವೀಕ್ಷಕರೇ. ನಿಮಗೆ ಓನರ್ ನಂಬರು ಮುಂದೆ ಸಿಗುತ್ತೆ, ವಿಡಿಯೋನ ಪೂರ್ತಿ ನೋಡಿ. ಯಾಕಂದರೆ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಕಾಣಿದ ತಕ್ಷಣ ಈ ನಂಬರ್ ಟೈಪ್ ಮಾಡಿಬಿಟ್ಟು ಕಾಲ್ ಮಾಡಿರ್ತೀರ, ಸರ್ ನಮಗೆ ಗಾಡಿ ಡೀಟೇಲ್ಸ್ ಬೇಕು, ರೇಟ್ ಬೇಕು ಅಂತ. ಹಾಗಾಗಿ ಪದೇ ಪದೇ ಹೇಳ್ತಿದ್ದೀನಿ ವೀಕ್ಷಕರೇ ಎಲ್ಲ ವಿಡಿಯೋದಲ್ಲಿ, ಇದು ಓನರ್ ನಂಬರಲ್ಲ, ಓನರ್ ನಂಬರ್ ನಿಮಗೆ ಮುಂದೆ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಅಂದರೆ ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ, ಸುಮ್ಮ ಸುಮ್ಮನೆ ಮತ್ತೆ ಕಾಲ್ ಮಾಡೋಕೆ ಹೋಗ್ಬೇಡಿ ವೀಕ್ಷಕರೇ, ಓಕೆನಾ? ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಜನ ತುಂಬ ಜನ ಭಾಳ ಕನ್ಫ್ಯೂಸ್ ಮಾಡ್ಕೊತಿದ್ದಾರೆ, ಹಾಗಾಗಿ ಹೇಳ್ತಿದ್ದೀನಿ. ಇನ್ನು ಈ ಗಾಡಿ ನೀವೇನು ಮಾಹಿತಿ ಕೊಟ್ಟಿರ್ತೀರೋ ಗಾಡಿದು ಅದೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಕಾಂಟ್ಯಾಕ್ಟ್ ನಂಬರ್ ಸಹ ಯೂಟ್ಯೂಬ್ ವೀಡಿಯೋದಲ್ಲೇ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಯಾರಾದರೂ ಅವಶ್ಯಕತೆ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತವ್ರು ನಿಮ್ಮ ಗಾಡಿ ಇಷ್ಟ ಆದರೆ ಡೈರೆಕ್ಟಾಗಿ ನಿಮಗೆ ಫೋನ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು. ಇನ್ನು ಗಾಡಿ ಡೀಟೇಲ್ಸ್ನ ಓನರ್ ತಿಳಿಸಿದ್ದಾರೆ, ಅದು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಇವಾಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಾಯಿದೆ, ಗಾಡಿ ಓನರ್ ನಂಬರು, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕರೆ ಮಾಡ್ಬೋದು ವೀಕ್ಷಕರೇ.
Recorded.
Hello.
Sir, ಅದೇ ಒಂದು ಇವಾಗ ಸ್ವಿಫ್ಟ್ ಕಳಿಸಿದ್ರಿ, ಮಾಡಲ್ ಎಷ್ಟು ಸರ್ ಅದು?
ಹೌದು ಸರ್. ಸರ್, ಅದು 2009 ಮಾಡಲ್ ಸರ್.
ಓನರು?
ಓನರ್ ಆರಾಗಿದೆ ಬಸ್.
ಓ, ಆಲ್ರೆಡಿ ಆರು ಆಗಿದ್ದಾರಾ?
ಹಾಂ, ಅಲ್ಲೇ ಮನೆಯಲ್ಲೇ ಹಂಗೆ ಎಕ್ಸ್ಚೇಂಜ್ ಮಾಡಿ ಅದು ಆರು ಓನರ್ ಆಗಿದೆ ಸರ್.
ಹ್ಞೂ, ಎಷ್ಟು ಹೊಡಿದೆ ಗಾಡಿ?
ಸರ್, 2,80,000 ನೋಡಿದ್ದೇವೆ ಸರ್.
2,80,000.
ಹಾಂ ಸರ್.
ಓಕೆ, ಡೀಸೆಲಾ?
ಹಾಂ ಸರ್, ಡೀಸೆಲ್ VDI ಗಾಡಿ ಸರ್, VDI.
VDIನಾ?
ಹಾಂ ಸರ್.
ಓಕೆ ಸರ್, ಗಾಡಿ ಈಗ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ?
ಟೈರ್ ಒಂದು 50% ಇದೆ ಸರ್.
ನಾಲ್ಕುನಾ?
ಹಾಂ, ನಾಲ್ಕು 50% ಇದೆ, ಎಲ್ಲ ರೆಡಿ ಇದೆ sir.
ಹ್ಞೂ,
AC, power steering, power window ಎಲ್ಲ ಇದೆ.
ಹಾಂ, ಟಚ್ ಸ್ಕ್ರೀನು ಎಲ್ಲ ಇದೆಯಲ್ಲ?
ಹಾಂ, ಟಚ್ ಸ್ಕ್ರೀನ್ ಐತೆ ಸರ್.
ಓಕೆ, ಎಲ್ಲ ವರ್ಕಿಂಗ್ ಇದಾವಲ್ಲ?
ಹಾಂ, ಎಲ್ಲ ಎಲ್ಲ ರನ್ನಿಂಗ್ ಇದೆ.
ಹಾಂ ಹಾಂ, ಇದು ಇಂಜಿನ್ ಕಂಡೀಷನ್ನು?
ಇಂಜಿನ್ ಸೌಂಡ್ ಎಲ್ಲ ಸರ್ ಸ್ಮೂತಾಗಿದೆ, ಇಂಜಿನ್ ಮಾತ್ರ ಸಖತ್ತಾಗಿದೆ.
ಹ್ಞೂ ಹ್ಞೂ, ಇನ್ನು ಇದು FC ಎಷ್ಟು ದಿನ ಇದೆ ಸರ್ ಇದು?
ಸರ್, FC ಒಂದು 9 ತಿಂಗಳಿದೆ ಸರ್.
9 ತಿಂಗಳು. ಇನ್ಸೂರೆನ್ಸು?
ಇನ್ಸೂರೆನ್ಸ್ ಒಂದು 6-7 ತಿಂಗಳಿದೆ.
ಹ್ಞೂ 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 ಓಕೆ, ಗಾಡಿಗೆ ಏನಾದರೂ ಟಿಂಕರಿಂಗು ಏನಾದರೂ ಕೆಲಸ ಇದೆಯಾ?
ಸರ್, ಏನಾಗಿಲ್ಲ ಸರ್. ಟಿಂಕರಿಂಗ್ ಏನು ದೊಡ್ಡ ದೊಡ್ಡದೇನಾಗಿಲ್ಲ, ಸುಮ್ಮನೆ ಲೈಟಾಗಿ ಬಂಪರ್ ಟಚಪ್ಪಲ್ಲಿ ಆಗಿದೆ ಸರ್.
ಹ್ಞೂ ಹ್ಞೂ ಅಂದರೆ ಬಾಡಿ ಏನು ಎಕ್ಸ್ಟ್ರಾ ಏನು ಮೈ?
ಏ, ಆ್ಯಕ್ಸಿಡೆಂಟ್ ಗೀಕ್ಸಿಡೆಂಟ್ ಗಾಡಿ ಏನಾಗಿಲ್ಲ ಸರ್.
ಹ್ಞೂ
ಸುಮ್ಮನೆ ನಿಂತಲ್ಲೇ ಟ್ರಾಫಿಕಲ್ಲೇ ಸುಮ್ಮನೆ ಬಂಪರ್ ಗಿಂಪರ್ ಟಚ್ ಆಗಿದೆ ಸರ್ ನಾರ್ಮಲಾಗಿ. ಅದು ಆಗಿದೆ ಸರ್, ಲೈಟಾಗಿ ಆಗಿದೆ, ಭಾಳೇನಿಲ್ಲ.
ಹಾಂ ಹಾಂ
ಎಲ್ಲ ಪೇಂಟಿಂಗ್ ಗಿಂಟಿಂಗ್ ಎಲ್ಲ ಮಾಡಿ ರೆಡಿ ಮಾಡಿದೆ ಸರ್ ಗಾಡಿ.
ಹ್ಞೂ ಹ್ಞೂ
ಏನು ತೊಂದರೆ ಇಲ್ಲ, ಗಾಡಿ ತೊಗೋಬೇಕು, ಓಡಿಸ್ಬೇಕು ಸರ್. ಅದು ಬಿಟ್ಟರೆ ಮತ್ತೇನು ಖರ್ಚಿಲ್ಲ ಸರ್.
ಹಾಂ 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 ಓಕೆ ಸರ್, ಎಲ್ಲಿರೋದು ಗಾಡಿದು?
ಇದು ಶಾಪುರಲ್ಲಿದೆ ಸರ್.
ಶಾಪುರ್.
ಯಾದಗಿರಿ ಡಿಸ್ಟ್ರಿಕ್ಟ್, ಶಾಪುರ ತಾಲೂಕು.
ಹಾಂ, ಯಾದಗಿರಿ ಜಿಲ್ಲೆ ಶಾಪುರ್ ತಾಲೂಕಾ?
ಹಾಂ ಸರ್.
ಅದೇ ಊರಾ ಶಾಪುರ ಏನು ಅಕ್ಕಪಕ್ಕ ಇದೆಯಾ?
ಇಲ್ಲ, Shahapur, exact Shahapur sir.
Exact ಶಾಪುರಲ್ಲೇ ಸಿಗುತ್ತೆ.
ಹಾಂ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾವು 2,80,000 ಹೇಳಿ ಸರ್.
2,80,000.
2,80,000, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ನೆಗೋಷಿಯಬಲ್ ಆಗುತ್ತೆ.
ಹಾಂ, 9 ಓನರ್ ಅಂತಾರೆ ಮತ್ತು ಅದ್ರಾಗೂ.
ಇಲ್ಲ, ಆರು ಓನರ್ ಸರ್, 9 ಮಾಡಲ್.
ಅಲ್ಲ, ಹಾಂ, 9 ಮಾಡಲು 6 ಓನರು.
ಹಾಂ ಸರ್.
ನೋಡಿ ಕಡಿಮೆ ಮಾಡಿಕೊಡಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಆಯ್ತು ರೇಟ್ ಅದು.
ಅದು ಎಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ತೋರಿಸಿ, ಏನು ತೊಂದರೆ ಇಲ್ಲ ರೀ.
ಹ್ಞೂ ಹ್ಞೂ
ಸ್ವಲ್ಪ ಯಾರು ತೊಗೋರು ಮುಂದೆ ಬರಲಿ ಸರ್. ಮುಂದೆ ಬಂದ್ರೆ ಗಾಡಿ ಟ್ರಯಲ್ ನೋಡಲಿ ಸರ್.
ಹ್ಞೂ
ಟ್ರಯಲ್ ನೋಡಿದ ಮೇಲೆ ಅವರಿಗೆ ಗೊತ್ತಾಗುತ್ತೆ ಗಾಡಿ ಹೆಂಗಿದೆ ಅಂತೇಳಿ. ಗಾಡಿ ಬಟ್ ಓನರ್ ಅಷ್ಟೇ ಜಾಸ್ತಿ ಆಗಿದೆ, ಗಾಡಿ ಕಂಡೀಷನ್ ಇದೆ ಸರ್.
ಸರಿ ಸರಿ. ಹ್ಞೂ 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 ಸರಿ ಸರ್, ಇದೇ ನಂಬರಾ?
ಹಾಂ ಸರ್ ಜಿ.
ಸರಿ ಸರ್, ಆಯ್ತು, ಇದೇ ನಂಬರ್ ಹಾಕಿರ್ತೀನಿ ಯೂಟ್ಯೂಬ್, ಓಕೆನಾ?
ಹಾಂ, ಓಕೆ ಸರ್, ಓಕೆ ರೈಟ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಏನಾದರೂ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಗಾಡಿ ಇರೋ ಲೊಕೇಶನ್ ಗೊತ್ತಾಗಲಿಲ್ಲ ಅಂದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತೀಯಲ್ಲ ಮೊಬೈಲ್ ನಂಬರು, ಅದು ಈ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡಿದ್ರೆ ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದನೇ ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇದು 2009 ಮಾಡಲಾಗಿರೋದ್ರಿಂದ ಗಾಡಿ ಮಾತ್ರ ತುಂಬ ಕಂಡೀಷನ್ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಒಂದು ಸಲ ವಿಸಿಟ್ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಕೂತು ಮಾತಾಡಿದರೆ ಅವ್ರು ಇನ್ನೂ ಹೇಳಿರೋ ರೇಟಲ್ಲಿ ಕಡಿಮೆ ಮಾಡಿಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಬಿಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವ್ರಿಗೂ ಕೂಡ ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಅಂದರೆ ಸಾರಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಏನಾದರೂ ನಿಮ್ಮ ಗಾಡಿ ಸೇಲ್ಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಗಾಡಿ ಫೋಟೋಸು ಕಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೇಳ್ಬಿಟ್ಟು ನೀವು ಅವ್ರ ಗಾಡಿನೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡಿಸಿ ಕೊಡ್ಬೋದು ವೀಕ್ಷಕರಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you.